ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನೋಡಿ, ಇಲ್ಲಿ ಬೇಯಿಸಿರುವಂತಹ ಕ್ಯಾರೆಟು ಮತ್ತು ಸೋರೆಕಾಯಿ ಇದೆ. ಈ ಒಂದು ತಟ್ಟೆಯಲ್ಲಿ ಸುಮಾರು ಒಂದು 100-150 ಗ್ರಾಮ್ನಷ್ಟು ಸೌತೆಕಾಯಿ ಇದೆ. ಸೌತೆಕಾಯಿಯ ಮೇಲಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ನೀವು ದುಂಡದಾಗಿ ಕತ್ತರಿಸಿ ಮೊದಲು ಸೌತೆಕಾಯಿಯನ್ನು ತಿಂದುಬಿಟ್ಟು ನಂತರ ಬೇಯಿಸಿರುವಂತಹ ಸೋರೆಕಾಯಿ ಮತ್ತು ಕ್ಯಾರೆಟ್ಟಿಗೆ ಕೈ ಹಾಕಬೇಕು. ನೀವು ಈ ಒಂದು ಸೌತೆಕಾಯಿಯನ್ನು ತಿನ್ನುವುದರಿಂದ ನಿಮಗೆ ಆಗುವಂತಹ ಲಾಭ ಹೈಡ್ರೇಷನ್, ಅಂದರೆ ನಿರ್ಜಲೀಕರಣ ದೂರವಾಗುತ್ತೆ. ನೀರಿನ ಅಂಶ ಇದರಲ್ಲಿ ಜಾಸ್ತಿ ಇರೋದರಿಂದ ನಿಮ್ಮ ಕಿಡ್ನಿಗೆ ಸಂಬಂಧಪಟ್ಟಂಥ, ಮೂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಇದು ದೊರಕಿಸಿ ಕೊಡುತ್ತೆ. ಬಿಪಿಯನ್ನು ನಾರ್ಮಲ್ ಮಾಡುತ್ತೆ. ನಿಮ್ಮ ಹಾರ್ಟಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಬೋನ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ತಲೆ ಕೂದಲು ಉದುರುವಂಥದ್ದು ಕೂಡ ಇದರಿಂದ ದೂರವಾಗುತ್ತೆ. ನಂತರ ಈ ಕ್ಯಾರೆಟ್ ವಿಚಾರದಲ್ಲಿ ಬಂದಾಗ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಒಂದು ಕ್ಯಾರೆಟು ನಮ್ಮ ಕಣ್ಣಿನ ವಿಚಾರದಲ್ಲಿ, ಕಣ್ಣುಗಳಿಗಂತೂ ಅದ್ಭುತವಾದ ಕ್ಯಾರೆಟ್ ಇದು. ಮತ್ತು ನಮ್ಮ ಲಿವರ್ಗೂ ಕೂಡ ತುಂಬ ಒಳ್ಳೆಯದು, ಹಾರ್ಟ್ಗೂ ತುಂಬ ಒಳ್ಳೆಯದು, ಕಿಡ್ನಿಗಳಿಗೂ ಒಳ್ಳೆಯದು, ಮತ್ತು ನಮ್ಮ ಕರುಳುಗಳಿಗಂತೂ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ತುಂಬ ಚೆನ್ನಾಗಿ ಮೋಷನ್ ಆಗುವಂತೆ ಮಾಡುತ್ತೆ. ಆದರೆ ಇದನ್ನು ನಾವು ಊಟಕ್ಕಿಂತ ಮುಂಚೆ ತಿನ್ನಬೇಕು, ಅದು ನೆನಪಿರಲಿ. ಊಟದ ಮಧ್ಯದಲ್ಲಿ ತಿನ್ನಬಾರ್ದು, ಊಟ ಆದಮೇಲೆ ತಿನ್ನಬಾರ್ದು. ಊಟಕ್ಕಿಂತ ಮುಂಚೆ ನಾವು ತಿಂದುಬಿಟ್ಟು ನಂತರ ಊಟವನ್ನು ಮಾಡಬೇಕು. ಮೊದಲು ಸೌತೆಕಾಯಿ, ಆಮೇಲೆ ಕ್ಯಾರೆಟು ಮತ್ತು ಸೋರೆಕಾಯಿಯನ್ನು ನಾವು ತಿನ್ನಬೇಕು. ಮತ್ತು ಈ ಸೋರೆಕಾಯಿಯಲ್ಲಿ ಅದೆಷ್ಟು ಶಕ್ತಿ ಅಡಗಿದೆ ಅಂದರೆ, ಯಾರಿಗೆ ಅಸಿಡಿಟಿ ಇದೆ, ವಿಪರೀತ ಈ ಹೊಟ್ಟೆ ಭಾಗದಲ್ಲಿ ಉರಿತಾ ಇರುತ್ತೆ ನೋಡಿ, GERD ಅಂತ ಹೇಳ್ತೀವಿ. ಸೊ ಆ ಸಮಸ್ಯೆಯನ್ನು ದೂರ ಮಾಡುವುದರಲ್ಲಿ ಎತ್ತಿದ ಕೈ. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯೋ, ಹೈ BP ಇದೆಯೋ, ಅಥವಾ ಇನ್ನಿತರ ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಇದೆಯೋ ಅವರಿಗೆ ಸೋರೆಕಾಯಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ರೀತಿ ಮೂರು ರೀತಿಯ ತರಕಾರಿಯನ್ನು ನಾವು ಊಟಕ್ಕಿಂತ ಮುಂಚೆ ತಿಂದುಬಿಟ್ಟು ಊಟ ಮಾಡುವುದರಿಂದ ಇದು ಡ್ರೈವರ್ ತರಹ ಕೆಲಸ ಮಾಡುತ್ತೆ ಇದು. ಮತ್ತು ಇನ್ನೊಂದು, ನಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡನ್ನು ಜಾಸ್ತಿ ಉತ್ಪತ್ತಿ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ನಿಮಗೆ ಮಂಡಿಯಲ್ಲಿ ನೋವಿದೆ, ಬೆನ್ನಲ್ಲಿ ನೋವಿದೆ, ಮೂಳೆಗಳಲ್ಲಿ ನೋವಿದೆ, ರುಮಟೈಡ್ ಆರ್ಥ್ರೈಟಿಸ್ ಇದೆ, ಆಸ್ಟಿಯೋ ಆರ್ಥ್ರೈಟಿಸ್ ಇದೆ, ಆಸ್ಟಿಯೋಪೋರೋಸಿಸ್ ಇದೆ, ಅಂತಹ ಸಮಸ್ಯೆಗಳಿಗೆ ಈ ಒಂದು ತರಕಾರಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು, ಈ ಒಂದು ಪ್ಲೇಟ್ 1 ಅನ್ನು ನೀವು ಮೊದಲು ತಿಂದುಬಿಟ್ಟು ಚೆನ್ನಾಗಿ ಅಗಿದು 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 ನುಂಗಿಬಿಟ್ಟು ನಂತರ ಪ್ಲೇಟ್ 2 ಅಂದರೆ ನಿಮ್ಮ ಊಟಕ್ಕೆ ನೀವು ಕೈ ಹಾಕಬೇಕು. ಆದಷ್ಟು ಅನಿಮಲ್ ಪ್ರೋಟೀನನ್ನು ಅವಾಯ್ಡ್ ಮಾಡಿ ಅನ್ನುವಂಥದ್ದು ನನ್ನ ಸಲಹೆ. ನೀವು ಮಜ್ಜಿಗೆ ಮೊಸರು ಬಿಡಲಿಕ್ಕೆ ಆಗೋದಿಲ್ಲ ಅಂದ ಪಕ್ಷದಲ್ಲಿ ನೀವು ತುಂಬ ತುಂಬ ಕಡಿಮೆ ಮಾಡಿ ಮತ್ತು ರಾತ್ರಿಗೆ ಆದಷ್ಟು ಬೇಗ ಊಟ ಮಾಡಿ. ಸೊ ಇದರಿಂದ ನಿಮ್ಮ ಹಾರ್ಟು ತುಂಬ ಶಕ್ತಿಯುತವಾಗಿರುತ್ತೆ. ಇದರಿಂದ 100 ವರ್ಷ ಕಾಲ ನಿಮ್ಮ ಹಾರ್ಟಿಗೆ ಏನೂ ಆಗೋದಿಲ್ಲ. ಸೊ ಇದನ್ನು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ 100 ವರ್ಷ ಬಾಳುವಂತಾಗಲಿ ಅಂತ ನಾನು ಆಶಿಸ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.